ಒಬ್ಬೊಬ್ಬೊಬ್ಬೊಬ್ಬ, ಅಷ್ಟು ಜಾಣ ಕಂದ ಇದು. ಫೋಲ್ಡ್ ಎಲ್ಲ ಮಾಡಿ ಎತ್ತಿಡೋದು. Good girl. ಇವಾಗ ಇಷ್ಟು ಸಾಮಾನು ಎತ್ಕೊಂಡು ಹೋಗೋದೇ ಇರೋದು. ಅದು ಮಳೆ ಬಂದಿದೆ, ಬನ್ನಿ. ರಿಟರ್ನ್ ಗಿಫ್ಟ್ಸ್ ಎಲ್ಲ. ಮಾಮ್ ಡಾಟರ್ ಡೇ ಔಟ್ ಅಲ್ಲ. ಆ್ಯಪಲ್ ಬೇಕಾ? ಅಷ್ಟು ಪ್ಯಾಕ್ ಮಾಡಿದ್ದೀನಿ. ನನ್ನ ಮಾರ್ನಿಂಗ್ ಸಾರಿ ಮಮ್ಮದು. Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರ್ ಡೂಪರ್ ಆಗಿದ್ದೀರಾ ಅಂದ್ಕೊಳ್ತೀನಿ. ಸೊ ತುಂಬ ದಿನ ಆದಮೇಲೆ ವ್ಲಾಗ್ ಮಾಡ್ತೇನೆ. ನನಗೇನೆ ಅಭ್ಯಾಸ ತಪ್ಪೋಗ್ಬಿಟ್ಟಿದೆ, ಅಷ್ಟು ದಿನಗಳಾಗಿದೆ. ಸೊ ಇವತ್ತು ನಮ್ಮ ಹೊಸ ಮನೆಗೆ ಫಸ್ಟ್ ರೌಂಡ್ ಆಫ್ ಥಿಂಗ್ಸ್. ಇಲ್ಲಿ ಮಮ್ಮಿ ಡ್ಯಾಡಿ ಮನೆಯಲ್ಲಿ ಬೆಡ್ಶೀಟ್ಗಳು ಆ್ಯಂಡ್ ಅವ್ರ ಮಮ್ಮಿ ಸ್ವಲ್ಪ ಪಾತ್ರೆ ಎಲ್ಲ ಕೊಟ್ಟಿದ್ರು, ಹೊಸ ಪಾತ್ರೆ, ಅವ್ರು ಯೂಸ್ ಮಾಡದೇ ಇರುವಂಥ ಪಾತ್ರೆ ಎಲ್ಲ ಇತ್ತು. ಅದೆಲ್ಲ ಎತ್ಕೊಂಡು ಮನೆಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಹೋಗಿ ಗುಡ್ಸಿ ಒರೆಸಿ, ಎಲ್ಲ ಕ್ಲೀನ್ ಆಗಿದೆ, ಇಂಟೀರಿಯರ್ಸ್ ಅವ್ರು ಕ್ಲೀನ್ ಮಾಡಿದ್ದಾರೆ. ನಾವು ಜಸ್ಟ್ ಒಂದ್ಸತಿ ನಾವು ಗುಡ್ಸಿ ಒರೆಸ್ಕೋಬೇಕಲ್ಲ, ಅದನ್ನ ಮಾಡಕ್ಕೆ ಹೋಗ್ತಾ ಇದೀವಿ. ಆ್ಯಂಡ್ ವಾರ್ಡ್ರೋಬ್ ಎಲ್ಲ ಒಂದು ರೌಂಡ್ ಒರೆಸ್ಕೊಳ್ಳೋಣ ಅಂತ, so that everything is ready ಪೂಜೆಗೆ ಅಂತ. ಸೊ ಇಲ್ಲಿ ನೋಡಿ, ಫುಲ್ ಬ್ಲ್ಯಾಂಕೆಟ್ಸ್. ನಮ್ದು ಇನ್ನೂ ಮ್ಯಾಟ್ರೆಸಸ್ ಬಂದಿಲ್ಲ, ಅದಕ್ಕೆ ಇದು ನಮ್ಮದು ಫ್ಲಫಿ ಫ್ಲಫಿ ಆಗಿರೋ ಬ್ಲ್ಯಾಂಕೆಟ್ಸ್ ಇತ್ತು, ಅದನ್ನ ಎತ್ಕೊಂಡು ಹೋಗ್ತಾ ಇದೀವಿ, ಹಾಸ್ಕೊಂಡು ಮಲ್ಕೋಬೋದು ಅಂತ. ಬನ್ನಿ, ಹೇಗಾಗತ್ತೆ ನೋಡಿ. ಓ ಓನು ಮುದ್ದು, ನನ್ನ ಬಂಗಾರಿದು ಇಲ್ಲಿ ಬೆಡ್ಶೀಟ್ಗಳು. ಎಲ್ಲ ಹೊಸ ಪಾತ್ರೆನ ಕೊಟ್ಬಿಟ್ಟಾಯ್ತಾ ಈಗಲೇ? ಇದೆಲ್ಲ ಮೇಲೆ ಎತ್ತಿಟ್ಬಿಡ್ಬೇಕು. ಡಸ್ಟ್ಬಿನ್ಗಳು ಎಲ್ಲ ತೊಗೊಂಬಿಟ್ಟಿದೀವಿ. ಇವಾಗ ಇಷ್ಟು ಸಾಮಾನು ಎತ್ಕೊಂಡು ಹೋಗೋದೇ ಇರೋದು. ಇವಾಗ ತಾನೇ ಒರೆಸಿದ್ದಾರೆ, ಬಟ್ ಎಲ್ಲ ಕೆಲಸ ನಡೀತಾ ಇರೋದ್ರಿಂದ ಎಲ್ಲ ಫ್ಲ್ಯಾಟ್ದನ್ನು ಮತ್ತೆ ಗಲೀಜಾಗತ್ತೆ. ಫುಲ್ ಮಳೆ ಬಂದು ನಿಂತಿದೆ. ಓ ಮುದ್ದು, ಅಲ್ಲೇ ನಿಂತ್ಕೊಳ್ಳಿ. ಏನು ಬೇಕು? ನನ್ನ ಮಗಳು ಬ್ಯಾಗ್ ಅಂತೂ ಯಾವಾಗಲೂ ಇದ್ದೇ ಇರುತ್ತೆ. All she wants to play ನಾವು. ಮುದ್ದು, ಮಳೆ ಬಂದಿದೆ, ಬನ್ನಿ. ಜಿಜ್ಜಿ ಆಗಿದೆ, ಬರ್ತಾ ಆಡೋಣ. Okay, okay, say bye bye and come, we will play tomorrow, okay? ಆಯಿತಾ? ಬನ್ನಿ. ಸೇ, ಅಮ್ಮಮ್ಮ is calling you. ಮಳೆ ಬಂದ್ಬಿಟ್ಟಿದೆ ಅಲ್ಲ ಕಂದಮ್ಮ? Slow, slow, don't run.
ಮಳೆ ಬಂದಿದೆ, it's okay. ನಮ್ಮದು ಪಾರ್ಕಿಂಗ್ ಇನ್ನೂ ರೆಡಿ ಆಗ್ತಾ ಇದೆ. ಸೊ ಸದ್ಯಕ್ಕೆ ಇವಾಗ ಇಲ್ಲಿಲ್ಲ ಎಲ್ಲ ನಿಲ್ಲಿಸ್ತಾ ಇರ್ತೀವಿ. ಅಲ್ಲೂ ನಿಲ್ಲಿಸ್ಬೋದು, ಇಲ್ಲೂ ನಿಲ್ಲಿಸ್ಬೋದು. ನಮ್ಮ ಲಿಫ್ಟ್ ನೋಡಿ, ಎಲ್ಲ gold gold colour. Let's go, let's go daddy. ಎಲ್ಲರ return gift, blender, hot box, ಅದು ಇದು. ಮಮ್ಮಿ ಹೊಸ ಹೊಸದು ಮಮ್ಮಿ ಹತ್ರ ಏನಾಯ್ತು ಪಾಪ ಎಲ್ಲ ಕೊಟ್ಬಿಟ್ಟಿದ್ದಾರೆ. ಅವ್ರ ಹತ್ರ ಇರೋದೇ ಕಮ್ಮಿ ಸಾಮಾನು, ಅದರಲ್ಲೂ ಕೆಲವೊಂದೆಲ್ಲ ಕೊಟ್ಬಿಟ್ಟಿದ್ದಾರೆ. ಇಲ್ಲಿ ಈ ಥರದ್ದು ಯೂಸ್ ಮಾಡಿರಲ್ಲ ಅವರು, ಬೌಲ್ಗಳು ದೊಡ್ಡ ದೊಡ್ಡದು ಇದೆಲ್ಲ, ಸೊ that ನಾನು ಮತ್ತೆ ಕಾಸು ಇನ್ವೆಸ್ಟ್ ಮಾಡೋಂಗಿಲ್ಲ ಅಂತ. ಇದೆಲ್ಲ ನಾವು ನಿನ್ನೆ ತೊಗೊಂಡಿದ್ದು ಡಸ್ಟ್ಬಿನ್ನು, ಬಕೆಟು, ಜಗ್ಗೆಲ್ಲ. ಸ್ವಲ್ಪ ಮಮ್ಮಿ ಹತ್ರ ಇರೋದೇ ಕಮ್ಮಿ ಸಾಮಾನು, ಸೊ ಅದರಲ್ಲಿ ಇರೋದ್ರಲ್ಲೇ ಅವ್ರು ಏನು ಯೂಸ್ ಮಾಡ್ತಾಯಿಲ್ಲ ಹೊಸ ಹೊಸದೆಲ್ಲ ಕೊಟ್ಟಿದ್ದಾರೆ ಪಾಪ. ಮಿಕ್ಕಿದ್ನೆಲ್ಲ ನಾಳೆ ಶಾಪಿಂಗ್ ಮಾಡ್ಬೇಕು ನಾವು. ಅಲ್ಲ, ನಾಳೆ ಅಲ್ಲ, ಸಾರಿ, ಪೂಜೆ ಎಲ್ಲ ಆದಮೇಲೆ ಶಾಪಿಂಗ್ ಮಾಡಬೇಕು. ಇದೆರಡು ದೀಪನೂ ನಾನು ಸೆಲೆಕ್ಟ್ ಮಾಡ್ಕೊಂಡೆ, ಯಾವುದಾದ್ರೂ ಎರಡು ತಗೋ ಅಂದರು. ಸೊ ಇದು ಪಿಕಾಕ್ ಇದೆ ಅಂತ ಹಾಕಂದ
ಒಂದು ಅಲ್ಲ, ಅಡುಗೆ ಮನೆಗೆ.
ಇಡು. ಹಾಲಲ್ಲೇ ಬೇಕಾಗುತ್ತೇನೋ ನಮಗೇನೆ.
ಅಲ್ಲ, ಅಡುಗೆ ಮನೆಗೆ ಇಟ್ಟಿರ್ತೀನಿ ನಾನು.
ರಿಟರ್ನ್ ಗಿಫ್ಟ್ಸ್ ಎಲ್ಲ ಈ ಮೂರು ಡ್ರಾಯರಲ್ಲಿ ಜೋಡಿಸ್ಬಿಟ್ಟಿದ್ದೀವಿ. ಮಾಮ್ಸ್ ಐಡಿಯಾ. ಇಲ್ಲೂ ಸ್ವಲ್ಪ ಇದೆ. ಒಂದು ತರಲೆ. ಇಂಟೀರಿಯರ್ಸ್ ಅವ್ರು ಆ್ಯಕ್ಚುಲಿ ಎಲ್ಲ ನೀಟ್ ಮಾಡಿಬಿಟ್ಟಿದ್ದಾರೆ ಆಯಿತಾ. ಸಿ, ಏನೂ ಇಲ್ಲ. ಹಾಗಿದ್ರೆ ನಮ್ದು ಗೊತ್ತಲ್ಲ, ಸ್ವಲ್ಪ ಎಕ್ಸ್ಟ್ರಾ ಫಿಟ್ಟಿಂಗ್, ಇನ್ನೂ ನೀಟಾಗಿ ಕ್ಲೀನ್ ಮಾಡೋಣ ಅಂತ. ಹಾಂ, ಈಗ ಗುಡಿಸಿ ಒರೆಸ್ಬಿಡೋಣ ಅಂತ. ನಾನು ಪಾಪು ಶಾಪಿಂಗ್ ಬಂದಿದ್ದೀವಿ ಸ್ಪಾರ್ಗೆ, ಸ್ವಲ್ಪ ಐಟಮ್ಸ್ ಬೇಕಿತ್ತು. So mom daughter day out ಅಲ್ಲ ಕಂದ? What is all this? ಬೇಡ. 6 6 ಗ್ಲಾಸಸ್ ತೊಗೊಂಡಿದ್ದೆ, ಸ್ವಲ್ಪ ಬೌಲ್ ಬೇಕಿತ್ತು. ಸ್ಟೀಲಲ್ಲಿ ತೊಗೊಳೋದಾ, ಈ ಥರ ತೊಗೊಳೋದಾ, ಕನ್ಫ್ಯೂಸ್. ಓಕೆ, ಸ್ಟೀಲ್ ಕೂಡ ಇಲ್ಲಿದೆ, ನೋಡೋಣ ನೋಡೋಣ. ಓಕೆ, ಹಾಲಿನ ಪಾತ್ರೆ ದೊಡ್ಡದು ತೊಗೊಂಡ್ಬಿಟ್ಟಿದ್ದೀನಿ, ಸೊ ಚಿಕ್ಕದು ತೊಗೋಬೇಕು. ಈಗ ಅದನ್ನು ತೊಗೊಳ್ಳೋಣ. ಕೆಳಗೆ ಈ ಥರ ಬ್ರಾಸ್ ಕೋಟಿಂಗ್ ಇರೋದು ತಗೋ ಅಂತ ಹೇಳಿದ್ದಾರೆ, ಸಾಕನ್ಸುತ್ತೆ ಚಿಕ್ಕದು. ಪಾಪುನ ತೋರಿಸಿಲ್ಲ. ಇಬ್ಬರೇ ಶಾಪಿಂಗ್. ರಾಹುಲ್ ಫ್ಲ್ಯಾಟ್ ಹತ್ರ ಹೋಗಿದ್ದಾರೆ, ಅಲ್ಲಿ ಸ್ವಲ್ಪ ಕೆಲಸ ಇತ್ತು, ಅದಕ್ಕೋಸ್ಕರ ಇಬ್ಬರೇ ಬಂದ್ವಿ. ನಾವು ಆ್ಯಕ್ಚುಲಿ ಹೋಟೆಲ್ಗೆ ಹೋಗಿ ನೀರು ದೋಸೆ ತಿಂದ್ರಿ ಅಲ್ಲ ಕಂದ ನೀವು? ನೀರು ದೋಸೆ ತಿನ್ಕೊಂಡು ಅಲ್ಲಿ ಹಾಗೆ ಇನ್ನೊಂದು ಅಂಗಡಿಗೆ ಹೋಗ್ಬೇಕಿತ್ತು, ಅಲ್ಲಿ ಹೋದ್ವಿ, ಬಟ್ ಅದು ಕೆಲಸ ಆಗಿಲ್ಲ. ಆ್ಯಂಡ್ then corn ತೊಗೊಂಡೋದು ಬ್ಯಾಗಲ್ಲಿದ್ದು ಸ್ವಲ್ಪ ತಿಂದ್ಲು. ಈಗ ಒಂದು ಸ್ವಲ್ಪ ಸಾಮಾನು ತೊಗೊಂಡು ಹೋಗೋದಷ್ಟೇ. ಸೋ ಕನ್ಫ್ಯೂಸ್, ಇಲ್ಲಿ ಇಷ್ಟು ಥರ ತವ ಇದೆ.
ಈಗ ಐರನ್ ತವ ತೊಗೊಂಡ್ರೆ ಅದಕ್ಕೆ ಸೀಸನಿಂಗ್ ಮಾಡಬೇಕು. ಗ್ರನೈಟ್ದು ತೊಗೊಂಡ್ರೂ ಲೈಕ್ ಸೀಸನಿಂಗ್ ಮಾಡಬೇಕು ಆ್ಯಂಡ್ ಅದು ಸ್ಕ್ರ್ಯಾಚ್ ಆಗುತ್ತೆ. ಸೊ ವುಡನ್ ಸ್ಪ್ಯಾಚುಲಾ ತೊಗೋಬೇಕು, ಆ ಥರ ಇದೆ. Wooden or silicone, I don't know what to do, confused. No, please come. No, bye, ನಾ ಹೋಗ್ತೇನೆ. ಬನ್ನಿ, ಬೇಡ, ಬಟ್ಟೆ ಎಷ್ಟೊಂದಿದೆ. ನೋ, ಅದು ನಿಂದಲ್ಲ, ದೊಡ್ಡವ್ರದ್ದು. ಅಲ್ಲೇ ಇಟ್ಬಿಟ್ಟು ಬನ್ನಿ ಬೇಗ. Bye. Mamma is going. Apple ಬೇಕಾ? ಇಲ್ಲಿ ಬೇಡ ಕಂದಮ್ಮ, ಹೊರಗೆ ತಗೊಳ್ಳೋಣ ಪಪ್ಪನ ಜೊತೆ ಹೋದಾಗ. ಓಕೆ, ಪಪ್ಪನ ಜೊತೆ ಹೋದಾಗ ತಗೊಳ್ಳೋಣ. ಡನ್. ಏನು ನೋಡ್ತೀರಾ ಅಲ್ಲಿ? ಚಾಕಿ ಅಲ್ಲ ಅದು, ಕಳ್ಳ. ಕ್ಯಾಪ್ಸಿಕಮ್ ತಿಂತೀರಾ? Your favourite ಚೇಪಕಾಯಿ is here. ತಣ್ಣಗಿದೆ ಮುದ್ದು. ಅದು ಬೇಡ. ಇವಳೆಲ್ಲ ಎತ್ಕೊಂಡು ಎತ್ತಾಕ್ಬಿಡೋದು. 399 ಕಂದಮ್ಮ ಮ್ಯಾಟ್ಗೆ. ಆ ಕಡೆ ಇದೆ ನೋಡವ ಪ್ರೈಸ್ ಎಲ್ಲ. ನಿದ್ದೆ ಬರ್ತಾ ಇದೆ ಕಂದಮ್ಮಗೆ. ಮ್ಯಾಟ್ ಬೇಕು ಎಂಟ್ರೆನ್ಸ್ಗೆ. ಒಬ್ಬೊಬ್ಬೊಬ್ಬೊಬ್ಬ, ಅಷ್ಟು ಜಾಣ ಕಂದ ಇದು. ಫೋಲ್ಡ್ ಎಲ್ಲ ಮಾಡಿ ಎತ್ತಿಡೋದು. Good girl. Wait, we need more. ಸಾಕು ಬಾ ಅಂತ ನನ್ನ ಮಗಳೇ ನನಗೆ ಹೇಳಂಗಾಗಿದ್ದಾಳೆ. ತುಂಬ ಐಟಮ್ಸ್ ಬೇಕು, ಬಟ್ ಒಟ್ಟಿಗೆ ಮಮ್ಮಿ ರಾಹುಲ್ ಜೊತೆ ಬಂದು ತೊಗೊಳ್ಳೋಣ ಅಂತ. ನನಗೆ ಎಷ್ಟು ಕೆಜಿದು ಯಾವುದು ಎಷ್ಟು ಬೇಕು ಅಂತ ಐಡಿಯಾ ಇಲ್ಲ, ಲೈಕ್ ಸ್ಟೋರೇಜ್ ಬಾಕ್ಸಸ್ ಎಲ್ಲ. ಅದಕ್ಕೆ ಇವಾಗ ಸದ್ಯಕ್ಕೆ ಏನು ಬೇಕು ಅದು ಮಾತ್ರ ತೊಗೋತಾ ಇದ್ದೀನಿ. ಈ ಥರ ಪಫಿ ಸೋಫಾ ಜೊತೆನೇ ಆರ್ಡರ್ ಕೊಟ್ಟಿದ್ದೀವಿ, ನೋಡೋಣ ಹೇಗೆ ಬರುತ್ತೆ ಅಂತ ಗೊತ್ತಿಲ್ಲ. 1399 ಈ ಚಿಕ್ಕದು ಅನ್ಸುತ್ತೆ. ಬೀನ್ ಬ್ಯಾಗ್, ಬೀನ್ ಇದೆಲ್ಲ 1399 ಏನೋ. ಓ, ವಾವ್, ಓ, ಅಷ್ಟೇ, ಹೋಗೋಣ. ಇಷ್ಟು ತೊಗೊಂಡಿದ್ದೀವಿ ಸದ್ಯಕ್ಕೆ. ಐಡಿಯಾ ಇಲ್ಲ. ಮಮ್ಮಿ ಹೆಂಗಿದ್ರು ಬೈತಾರೆ ಏನು ತೊಗೊಂಡ್ರು ಸರಿಯಾಗಿ ತೊಗೊಂಡಿಲ್ಲ ಅಂತ, ಅಥವಾ she likes it. ಅವ್ರ ಜೊತೆಗೆ ಬಂದು ತೊಗೋಬೇಕಿತ್ತಾ ಅಂತ. ಕಿಚನ್ ಟವಲ್ಸ್, ಟಿಶ್ಯೂ ಯಾವ ಥರ ತೊಗೊಳೋದು ಗೊತ್ತಾಗ್ತಾ ಇಲ್ಲ. ಕ್ರೀಮ್ ಪಾಪು. ಪಾಪುಗೆ ಐಸ್ ಕ್ರೀಮ್ ಬೇಕಂತೆ. ಪಾಪುಗೆ ನೈಲ್ ಪಾಲಿಶ್ ಬೇಕಲ್ಲ ಕಣಮ್ಮ. ಸೊ ಫೈನಲ್ ಕಲರ್ ಬಾರ್ಗೆ ಹೋಗ್ತಾ ಇದೀವಿ ನೈಲ್ ಪಾಲಿಶ್ ನೋಡೋಕ್ಕೆ. ಯಾ, ನಾನು ಪಾಪು ಶಾಪಿಂಗ್ ಎಲ್ಲ ಮುಗಿಸಿ ಮನೆಗೆ ಬಂದು ಪ್ಯಾಕಿಂಗ್ ಸ್ಟಾರ್ಟ್ ಮಾಡಿದ್ದೀನಿ. ಪಾಪುನ ರಾಹುಲ್ ಕೆಳಗೆ ಕರ್ಕೊಂಡು ಹೋಗು ಅಂತ ಹೇಳಿದ್ದೆ. ಸೊ ಕೆಳಗೆ ಕರ್ಕೊಂಡು ಹೋಗಿದ್ದಾರೆ. ಸೊ that at least ನನಗೆ 2 ಅವರ್ಸ್ ಆದರೂ ಬೇಕು ಎಲ್ಲ ಫುಲ್ ಕಂಪ್ಲೀಟಾಗಿ ಪ್ಯಾಕ್ ಮಾಡೋದಕ್ಕೆ. ಅವಳು ಬಂದರೆ ನಾನು ಒಳಗಿಟ್ರೆ ಅವಳೆಲ್ಲ ಹೊರಗಿಡ್ತಾ ಇರ್ತಾಳೆ. ಅದಕ್ಕೆ ಪ್ಲೀಸ್ ಕರ್ಕೊಂಡು ಹೋಗು ಅಂತ ಹೇಳಿನಿ. So I'm doing packing. ಎಷ್ಟಾಗಿದೆ ತೋರಿಸ್ತೀನಿ ಅಂತ ಹೇಳಿ. ಸೊ ಅಷ್ಟು ಪ್ಯಾಕ್ ಮಾಡಿದ್ದೀನಿ. ನನ್ನ ಮಾರ್ನಿಂಗ್ ಸಾರಿ, ಅಂದರೆ ಲೈಕ್ ಮೇನ್ ಡೇದು ಇದು ಅರ್ಲಿ ಮಾರ್ನಿಂಗ್ ಸ್ಯಾರಿ ಆ್ಯಂಡ್ ಇದು ಹಿಂದಿನ ದಿನದ ಸ್ಯಾರಿ. ಪಾಪುದು ಕೂಡ ಎಲ್ಲ ಚುಚ್ಚು ಥರ ಇದೆ. ಪಾಪುದು ಇದೆ, ಇದು ರಾಹುಲ್ದು, ನಂದು, ಆ ಥರ. ಇದು ರಾಹುಲ್ದು ಕವರಲ್ಲಿರೋದು. <laughs> ನೈಸ್ ಮುದ್ದು.
9:35.
ಈ
ಈ ಚಟುವಟಿಕೆಯ ಆರಂಭಕ್ಕೂ ಮುನ್ನ
ಅಗ್ಲ ಮಾಡು ಹಂಗೆ. ಇಲ್ಲ, ಇಲ್ಲಿ ತೋರ್ಸು, ಮಮ್ಮಗೆ ತೋರ್ಸು. ವಾ. ಹಿಂದೆ ತೋರ್ಸಿ, ಹಿಂಗೆ ಮುಖ ಹಿಂಗೆ ಮುಚ್ಕೋ.
ಈಸಿ ಇದೆ.
ಆಗಲ್ಲ ಅಷ್ಟೆಲ್ಲ.
ನಿಜ ಚೆನ್ನಾಗಿದೆ.
Wow, Kanama, did you like it? Did you like your mehendi, Muddu? Did you say thank you, Mama? You welcome. I love you. Say I love you too, Mama. Muddu, me too ಹೇಳಿ. Me too. <laughs> Mehendi ಹಾಕೊಂಡು ಡಾನ್ಸು <laughs> ಮಮ್ಮದು. ನಾನು ಒಂದು ಕೈಗೆ ಹಚ್ಕೊಂಡೆ. ಪಾಪು ಇನ್ನೂ ಕೂತಿದ್ದಾಳೆ. ಅವಳಿಗೆಲ್ಲಾದ್ರೂ ಏನಾದ್ರು ನೆವೆ ಆದರೆ ಒರೆಸ್ಕೊಳ್ಳೋದು ಕಾಲಿಗೆಲ್ಲ ಮಾಡಿಕೊಂಡು. ರಾಹುಲ್ ನನಗೆ ಇನ್ನೊಂದು ಕೈಗೆ ಹಚ್ತಾ ಇದೆ. ಟೈಮ್ ಈಗ 11:15. ಈಗ ಲಾಸ್ಟ್ ಮಿನಿಟ್ 10 ಗಂಟೆಲಿ ಬ್ಲಿಂಕಿಟ್ ಮಾಡ್ಕೊಂಡಿದ್ದು ಮೆಹಂದಿ.
ಬೆಳಗ್ಗೆ KR ಮಾರ್ಕೆಟ್ಗೆ ಹೋಗ್ಬೇಕು.
ಹಾಂ.
ಇವಳು ಹಿಡ್ಕೊಂಡು ಕೂತಾಳೆ ಅಲ್ಲಿ.
ಯಾ, ಏನು ಮಾಡೋದು, ಇನ್ನೊಂದು ಕೈಗೆ ಹಚ್ಕೊಳಕ್ಕಾಗ್ತಾ ಇಲ್ಲ ಅದಕ್ಕೆ. ನೋಡಿಲ್ಲಿ, ನೀವು ತೋರಿಸಿ.